ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಪ್ರಮುಖ ನಾಯಕರ ಫ್ಲೆಕ್ಸ್ ಹಿಡಿದು ಪ್ರತಿಭಟನೆ. ಶಿಡ್ಲಘಟ್ಟ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ನಡೆಸಲು ಅನುಮತಿ ನೀಡಿರುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಲ್ಲಿ ನೂರಾರು ಕಾರ್ಯಕರ್ತರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋತ್ ಸೇರಿದಂತೆ ಬಿಜೆಪಿ ನಾಯಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯಪಾಲರ ಈ ನಡೆ ಅಸಂವಿಧಾನಿಕ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾರಕ ನಡೆ. ಈ ಹಿಂದೆ ವಿವಿಧ ಪಕ್ಷಗಳ ಅನೇಕ ನಾಯಕರು ಬಹುದೊಡ್ಡ ಅಕ್ರಮದಲ್ಲಿ ಭಾಗಿಯಾಗಿ ಸರ್ಕಾರ ಹಾಗೂ ರಾಜ್ಯಕ್ಕೆ ಆರ್ಥಿಕ, ಸಾಮಾಜಿಕ ನಷ್ಟ ಉಂಟು ಮಾಡಿದ್ದಾರೆ. ಅಂತವರನ್ನ ತನಿಖೆಗೊಳಪಡಿಸೋದನ್ನ ಬಿಟ್ಟು ಕೇವಲ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಿಗೆ ಮೂಡ ನಿವೇಶನ ನೋಂದಣಿ ಮಾಡಿಕೊಂಡಿರೋದನ್ನ ಮುಂದಿಟ್ಕೊಂಡು ರಾಜ್ಯದ ಒಬ್ಬ ಅಹಿಂದ ಮುಖ್ಯಮಂತ್ರಿಯನ್ನ ತನಿಖೆಗೆ ಅನುಮತಿ ನೀಡಿರೋದು ಖಂಡನೀಯ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಶಿಡ್ಲಘಟ್ಟ ಬಸ್ ನಿಲ್ದಾಣದಿಂದ ಕೋಟೆ ವೃತ್ತದಲ್ಲಿ ಸಾಗಿ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆಯಲ್ಲಿ ಹೋಗಿ ಘೋಷಣೆ ಕೂಗ್ತಾ ತಹಶೀಲ್ದಾರ್ ಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವರಾದ ವಿ ಮುನಿಯಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಬ್ರಹ್ಮಣಿ, ಕೋಚಿಮುಲ್ ನಿರ್ದೇಶಕರಾದ ಶ್ರೀನಿವಾಸ ರಾಮಯ್ಯ, ಕಾಳನಾಯಕನಹಳ್ಳಿ ರಮೇಶ್, ಹೊಸಪೇಟೆ ಶಶಿಕುಮಾರ್, ಕುಂದಲಗುರ್ಕಿ ಮುನಿರೆಡ್ಡಿ, ಗಂಜಿಗುಂಟೆ ವಸಂತಕುಮಾರ್, ಗುಡಿಹಳ್ಳಿ ಚಂದ್ರು, ರಾಜ್ಕುಮಾರ್, ಆನೂರು ದೇವರಾಜ್, ಚಿದಾನಂದಮೂರ್ತಿ, ಹಿತ್ತಲಹಳ್ಳಿ ಸುರೇಶ್, ಬಸ್ ಮಂಜುನಾಥ್, ಲಗ್ನಾಯಕನಹಳ್ಳಿ ಮುನಿಯಪ್ಪ, ಮನೋಹರ್, ಸಾದಿಕ್ ಪಾಷಾ, ಖ್ಯಾತಪ್ಪ, ಗೌಡನಹಳ್ಳಿ ಮಂಜುನಾಥ್, ವರದರಾಜು ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಸರ್ಕಾರಕ್ಕೆ, ಸ್ವತಂತ್ರ ಬುದ್ಧಿ ಬಿಜೆಪಿ ಸರ್ಕಾರಕ್ಕೆ, ಸ್ವತಂತ್ರ ಬುದ್ಧಿ ಬಿಜೆಪಿ ಸರ್ಕಾರಕ್ಕೆ. ಓಡಿಸಿ, ಓಡಿಸಿ! ಧಿಕ್ಕಾರ, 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 ಧಿಕ್ಕಾರ! ಭ್ರಷ್ಟ ರಾಜ.
ಕರ್ನಾಟಕ ರಾಜ್ಯದಲ್ಲಿ ನಿಷ್ಠಾವಂತ ರಾಜಕಾರಣಿ.
ಪ್ರಜೆಗಳು ಕೊಟ್ಟಂತ ಮತದ ತೀರ್ಪಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಸದ್ಗುಣ ಸಂಪನ್ನ ದೇವರಾಜ ಅರಸು ಮುಖ್ಯಮಂತ್ರಿಗಳಾದಂತ ಅವಧಿನ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಮುನ್ನೆಲೆಗೆ ತಂದಂತ ಮುಖ್ಯಮಂತ್ರಿ ಅಂತದ್ದು ಈ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಈ ಜನಮನ್ನಣೆನ ದೇಶದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ, ಕರ್ನಾಟಕ ರಾಜ್ಯದ ಜೆಡಿಎಸ್ ಪಕ್ಷದ ಒಂದು ಮೈತ್ರಿಯ ಕೇಂದ್ರ ಸರ್ಕಾರ, ಇಲ್ಲಿ ಒಬ್ಬ ಹಿಂದುಳಿದ ಮುಖ್ಯಮಂತ್ರಿ ಅಧಿಕಾರದಲ್ಲಿ ಮುಂದುವರಿಯುವಂತದ್ದು ಇವರಿಗೆ ಇಷ್ಟ ಇಲ್ಲ. ಏನಾದ್ರೂ ಮಾಡಿ ಅವ್ರನ್ನ ಹತ್ತಿಕ್ಕಬೇಕು, ಅವ್ರನ್ನ ಅಧಿಕಾರದಿಂದ ಇಳಿಸಬೇಕು, ಅದಕ್ಕೆ ಅವರಲ್ಲಿ ಏನೆಲ್ಲ ತಪ್ಪುಗಳು ಹುಡುಕಕ್ಕಾಗ್ತದೆ ಅಂತೇಳಿ ಇವರು ಹುಡುಕ್ತಾನೆ ಇದ್ದಾರೆ ಒಂದೂವರೆ ವರ್ಷದಿಂದ. ಏನು ಇವ್ರಿಗೆ ಫಲ ಸಿಗಲಿಲ್ಲ. ಆದ್ರೆ ಒಂದು ಸುಳ್ಳು ಪ್ರಕರಣ, ಮೂಡ ಹಗರಣ ಅಂತ ಇವತ್ತಿನ ದಿನ ದೊಡ್ಡ ಮಟ್ಟದ ಸುಳ್ಳನ್ನ ಇವರು ಸತ್ಯ ಮಾಡೋದಕ್ಕೆ ಬಿಜೆಪಿ ಅವರು ಹೊರಟಿದ್ದಾರೆ. ಅದು ಸುಳ್ಳು ಸುಳ್ಳಾಗ್ತದೆ ಹೊರತು ಸತ್ಯ ಆಗೋದಿಲ್ಲ. ಸತ್ಯ ಆಗ್ತದ? ಆಗೋದಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಗಳ ಅಧಿಕಾರಕ್ಕೆ ಬಂದ ಅವಧಿಯಲ್ಲಿ ಅವರು ಈ ಏನು ಮೂಡ ನಿವೇಶನಗಳ ವಿಚಾರವಾಗಿ ಅವರ ಹಸ್ತಕ್ಷೇಪ ಮಾಡಿರುವಂತದ್ದು ಏನಾದ್ರೂ ಇದೆಯಪ್ಪ ಅಂತ ನಾವು ಹುಡುಕಿದ್ರೆ ಅದು ಏನಿಲ್ಲ, ಝೀರೋ ಬಂದು ನಿಂತ್ಕೊಳ್ತದೆ. ಇದೆಲ್ಲಾನು ಆಗಿರೋದು ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರದಲ್ಲಿ ಅವತ್ತಿನ ದಿನ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆದ್ರೆ ಅವತ್ತೇ ಡಿನೋಟಿಫೈ ಆಗಿರ್ತದೆ, ಅಂದಿನ ಕಾಲದಲ್ಲೇ ಒಂದು ನಿವೇಶನಗಳು ಸಹ ಅಲರ್ಟ್ ಆಗಿರ್ತದೆ. ಏನಾದ್ರೂ ಒಂದು ಹುಡುಕ್ಬೇಕು ಈಗ ರಾಜ್ಯದಲ್ಲಿ ಈ ಸರ್ಕಾರನ ಕೆಡವಲಿಕ್ಕೆ ಅಂತೇಳಿ ಬಿಜೆಪಿ ಜೆಡಿಎಸ್ ನ ಮುಖಂಡಗಳು ಒಂದು ಭಗೀರಥ ಪ್ರಯತ್ನ ಮಾಡಂತ ನಿಟ್ಟಿನಲ್ಲಿ ರಾಜ್ಯಪಾಲರ ಮೊರೆ ಹೋಗಿ ಕೇಂದ್ರ ಸರ್ಕಾರದ ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಇವತ್ತಿನ ದಿನ ಏಕಾಏಕಿ ತರಾತುರಿಲಿ ನಮ್ಮ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ನೋಡುವುದರ ಮೂಲಕ ಒಂದು ಪ್ರಾಸಿಕ್ಯೂಷನ್ಗೆ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಒಂದು ಆದೇಶನ ಮಾಡಿ ಸಂವಿಧಾನದ ಹಕ್ಕನ್ನ ಒಂದು ಚ್ಯುತಿ ತರಂತ ಕೆಲಸ ಈ ರಾಜ್ಯದಲ್ಲಿ ನಮ್ಮ ಗೌರವಾನ್ವಿತ ಏನು ತಾವರ್ ಚಂದ್ ಗೆಹ್ಲೋಟ್ ಅವರು ಗೌರವಾನ್ವಿತ ರಾಜ್ಯಪಾಲರು ಅಂತ ಏನ್ ಹೇಳ್ತಾ ಇದ್ದೀವಿ, ಅವ್ರಿಗೆ ಆ ಗೌರವ ಕೊಡಂತ ವಾತಾವರಣದಲ್ಲಿ ಅವ್ರು ಕೆಲಸ ಮಾಡ್ತಾ ಇಲ್ಲ.
ಅವ್ರಿಗೆ ಆ ಘನತೆನೂ ಇಲ್ಲ. ಆ ಒಂದು ದೂರು ಕೊಟ್ಟ ತಕ್ಷಣನೇ ಸಂಜೆಗೆ ನೋಟಿಸ್ ಕೊಡುವಂತ ಒಂದು ದಿಟ್ಟ ನಿರ್ಣಯನ ಅವ್ರು ತಗೊಳ್ತಾರೆ. ಅಂದ್ರೆ ಅವ್ರ ಉದ್ದೇಶ ಈ ರಾಜ್ಯದಲ್ಲಿ ಶಾಂತಿ ನೆಮ್ಮದಿ ಇರಬಾರ್ದು, ನೆಮ್ಮದಿಯಿಂದ ಅಧಿಕಾರ ಮಾಡ್ತಾರಂತ ಪಕ್ಷನು ಕಾಂಗ್ರೆಸ್ನ ಕಿತ್ತೊಗಬೇಕು ಅನ್ನೋಂಥದ್ದೇ ಅವ್ರ ಉದ್ದೇಶ. ಈ ದುರುದ್ದೇಶ ಅವರು ಹೊಟ್ಟೆಯಲ್ಲಿ ಇಟ್ಕೊಂಡಾಗ ಒಕ್ಕೂಟದ ವ್ಯವಸ್ಥೆ ಈ ರಾಜ್ಯ ಸರ್ಕಾರದ ಜೊತೆಗೆ ಅವರು ಒಂದು ಸ್ನೇಹ ಸ್ನೇಹಿತವಾದಂತ ಒಂದು ಅಧಿಕಾರ ಒಂದು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸೋದಕ್ಕೆ ತಮ್ಮ ಸಹಕಾರ ಏನ್ ಬೇಕಿತ್ತು ಅದನ್ನು ಕೊಡೋದು ಬಿಟ್ಟು ಈ ರೀತಿಯಾದಂತ ಒಂದು ದ್ವೇಷದ ರಾಜಕಾರಣನ ಒಬ್ಬ ಬಿಜೆಪಿ ಕಾರ್ಯಕರ್ತನಂತೆ ವರ್ತನೆ ಮಾಡ್ತಾರಂತದ್ದು ಈ ಗವರ್ನರ್ಗೆ ಶೋಭೆ ತರಂತದ್ದಲ್ಲ. ಇದು ಖಂಡನೀಯ, ನಾವೆಲ್ಲ ಖಂಡಿಸ್ತೀವಿ. ಗವರ್ನರ್ ಕೂಡಲೇ ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು. ಗವರ್ನರ್ ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು, ಗವರ್ನರ್ ವಾಪಸ್ ಆಗ್ಬೇಕು. ಈ ಗವರ್ನರ್ನ ವಾಪಸ್ ಕರ್ಸ್ಕೊಬೇಕು, ಇವ್ರನ್ನ ಅಧಿಕಾರದಿಂದ ವಜಾ ಮಾಡಬೇಕು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಸುಭದ್ರವಾದಂತ ಸರ್ಕಾರ ಜನತೆ ಕೊಡ್ತಾ ಇದೆ. ಇದು ಮುಂದುವರಿಬೇಕು, ಶಾಂತಿ ಸುವ್ಯವಸ್ಥೆ ಇಲ್ಲಿ ಉಳಿಬೇಕು. ಆ ನಿಟ್ಟಿನಲ್ಲಿ ರಾಷ್ಟ್ರಪತಿಗಳು ಈ ವಿಚಾರದಲ್ಲಿ ಗಮನ ಹರಿಸಬೇಕು, ನಮ್ಮ ಮನವಿಯನ್ನು ಪುರಸ್ಕರಿಸಬೇಕು. ಈ ಗವರ್ನರ್ನ ಅಧಿಕಾರದಿಂದ ವಜಾ ಮಾಡಂತಾದ್ರೂ ಆಗ್ಬೇಕು, ಇಲ್ಲ ವಾಪಸ್ ಕರ್ಸ್ಕೊಳ್ಳಂತದ್ದಾದ್ರೂ ಆಗ್ಬೇಕು. ಯಾಕಂದ್ರೆ ಇವರು ಅವರ ಒಂದು ಘನತೆಗೆ ತಕ್ಕಂತ ಕೆಲಸ ಮಾಡೋದ್ರಲ್ಲಿ ಇವರು ವಿಫಲರಾಗಿದ್ದಾರೆ. ಯಾವ ರೀತಿ ವಿಫಲರಾಗಿದ್ದಾರೆ? ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಒಂದು ದಿನದಲ್ಲಿ ಶೋಕಾಸ್ ನೋಟಿಸ್ ಕೊಡ್ತಾರೆ. ಆದ್ರೆ ಇದೇ ಸಚಿವರಾಗಿ ಕೆಲಸ ಮಾಡಿದ್ರು, ಅವ್ರ ಮೇಲೇನು ಸಹ ಪ್ರಾಸಿಕ್ಯೂಷನ್ಗೆ ಇವರು ಆದೇಶ ಮಾಡ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಕೂಡಲೇ ಏನಾದ್ರೂ ಒಂದು ಹುಡುಕ್ಬೇಕು, ಅವ್ರ ಕುರ್ಚಿಯಿಂದ ಇಳಿಸ್ಬೇಕು ಅನ್ನೋ ಅರಿವು ಜನರಲ್ಲಿ ಆಗ್ತಾ ಇದೆ. ನಿಮ್ಮ ದಬ್ಬಾಳಿಕೆ, ದೌರ್ಜನ್ಯ, ಸಂವಿಧಾನ ವಿರೋಧಿ ಕೆಲಸಗಳು ಏನ್ ಮಾಡಕ್ ಕೊಟ್ಟಿದ್ರಿ ಇವೆಲ್ಲನೂ ಸಹ ಜನಕ್ಕೆ ಅರ್ಥ ಆಗ್ತಾ ಇದೆ. ಇವತ್ತು ಯಾರೂ ದಡ್ರಿಲ್ಲ. ದೇಶದಲ್ಲಿ ಎಲ್ಲೆಲ್ಲಿ ನಿಮ್ಮ ಬಿಜೆಪಿ ವಿರುದ್ಧದ ಸರ್ಕಾರವಿದೆ ಅಲ್ಲೆಲ್ಲನೂ ಸಹ ಅವರ ಅಧಿಕಾರದಿಂದ ಇಳಿಸಂತ ಹುನ್ನಾರ ನೀವು ಸತತವಾಗಿ ಹತ್ತು ವರ್ಷಗಳಿಂದನೂ ಮಾಡ್ತಾ ಇದ್ದೀರಿ, ಈಗಲೂ ಸಹ ಮುಂದುವರಿಸ್ತಾ ಇದ್ದೀರಿ. ಬಹಳ ಪ್ರಯಾಸ ಪಟ್ಟು ಕಳೆದ ಚುನಾವಣೆಯಲ್ಲಿ ತಾವು ಗೆದ್ದು ಏನು ಸಮ್ಮಿಶ್ರ ಅವರ ಒಂದು ಅಲಯನ್ಸ್ ಪಕ್ಷಗಳ ಸಹಕಾರದಿಂದ ಪ್ರಧಾನಮಂತ್ರಿಗಳ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಇದೇ ರೀತಿ ನೀವು ಮುಂದುವರೆದಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಅಧಿಕಾರದಿಂದ ಇಳಿಯಂತ ದಿನಗಳು ದೂರ ಇಲ್ಲ. ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಜನಗಳ ಸಹಕಾರದಿಂದ ಅಧಿಕಾರಕ್ಕೆ ಬರೋದಕ್ಕೆ ಜನ ಈಗಾಗಲೇ ಮನ್ನಣೆ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಅದರ ಒಂದು ನೇತೃತ್ವ ವಹಿಸಿಕೊಂಡು ದೇಶವ್ಯಾಪಿ ಪರ್ಯಟನೆ ಮಾಡಿಕೊಂಡು ಎಲ್ಲಿ ಕಷ್ಟ, ಸುಖ, ಸಾವು, ನೋವು, ವಿಕೋಪಗಳು, ಪ್ರಕೃತಿ ವಿಕೋಪ ಎಲ್ಲ ಕಡೆನೂ ಸಹ ಹೋಗಿ ನಾನಿದ್ದೀನಿ ಅಂತೇಳಿ ಧೈರ್ಯ ತುಂಬಂತ ಕೆಲಸ ನಮ್ಮ ರಾಜ್ಯಕ್ಕೆ ನಾವು ಇವ್ರು ಕೊಟ್ಟಿಲ್ಲ ಅಂತೇಳಿ ಈ ದೇಶದಲ್ಲಿ ಯಾರಾದ್ರೂ ಒಬ್ರು ಕೇಂದ್ರ ಸರ್ಕಾರದಿಂದ ಕೋರ್ಟ್ ಹೋಗಿ ನಮ್ಮ ಹಕ್ಕು ನಮಗ್ ಕೊಡ್ಬೇಕು ಅಂತೇಳಿ ನ್ಯಾಯಾಧೀಶರಿಂದ ಚೀಮಾರಿ ಹಾಕೊಂಡು ನಮ್ಮ ತೆರಿಗೆ ಹಣನ ವಾಪಸ್ ಪಡೆದಂತ ಸರ್ಕಾರ ಯಾವ್ದಾದ್ರು ಸಿದ್ದರಾಮಯ್ಯನವರ ಸರ್ಕಾರ. ಆ ಮನ್ನಣೆ, ಆ ಗೌರವ ಸಿದ್ದರಾಮಯ್ಯನವರ ಸಿಗ್ತದೆ. ಈ ಏನಾದ್ರೂ ಕೇಂದ್ರ ಸರ್ಕಾರನ ಸರಿಯಾದ ರೀತಿಲಿ ಅಂಕಿ ಅಂಶಗಳ ಸಮೇತ ಅವರನ್ನ ತಪ್ಪು ದಾರಿಯಲ್ಲಿ ಹೋಗಂತದನ್ನ ಸರಿಪಡಿಸೋದಕ್ಕೆ ಪ್ರಾಮಾಣಿಕವಾಗಿ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ತಾರೆ ಪ್ರತಿಪಕ್ಷದ ನಾಯಕರಾಗಿ ಅಂತಂದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರು. ಇವರ ಮಾತು, ಇವರ ತಂತ್ರಗಾರಿಕೆ, ಇವರ ಕಾರ್ಯಶೈಲಿ ಕೇಂದ್ರ ಸಚಿವರಿಗಿರ್ಬೋದು, ಕೇಂದ್ರದ ಮಂತ್ರಿಗಳಿಗಿರ್ಬೋದು, ಪ್ರಧಾನ ಮಂತ್ರಿಗಳಿಗಿರ್ಬೋದು, ಯಾರಿಗೂ ಸಹ ಸಿದ್ದರಾಮಯ್ಯನವರಂದ್ರೆ ಆಗೋದಿಲ್ಲ. ಇವ್ರು ಏನಪ್ಪ ಇಷ್ಟೊಂದು ನಿಷ್ಠುರವಾಗಿ ನಮ್ಮನ್ನ ಅಂದ್ರೆ ಅದೇ ವಿಶಿಷ್ಟತೆ, ಅದೇ ಸಿದ್ದರಾಮಯ್ಯನವರು. ನಲವತ್ತು ವರ್ಷ ಈ ರಾಜ್ಯದಲ್ಲಿ ಅವರು ಹತ್ತಾರು ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಮಂತ್ ಮುಖ್ಯಮಂತ್ರಿಗಳಾಗಿ. ಆದ್ರೆ ಯಾವತ್ತೂ ಸಹ ಅಧಿಕಾರನ ಬಳಸ್ಕೊಂಡು ಕಪ್ಪು ಚುಕ್ಕೆ ಬರೋ ರೀತಿ ಅವರು ನಡೆದುಕೊಂಡಿಲ್ಲ, ಮುಂದೆನೂ ನಡ್ಕೊಂಡು ಹೋಗೋದಿಲ್ಲ. ಅವರು ಅವರು ಜನ ಸೇವೆಗಾಗಿ ಹುಟ್ಟಿದ್ದಾರೆ, ಈ ರಾಜ್ಯದ ಸೇವೆಗಾಗಿ ಹುಟ್ಟಿದ್ದಾರೆ. ಅವರು ಗಾಂಧಿ ಸಿದ್ಧಾಂತಗಳಿಂದ ಈ ಒಂದು ಅಧಿಕಾರನ ಬಳಸ್ಕೊಂಡು ರಾಜ್ಯಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿನ ಒಂದು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು, ಸುಳ್ಳನ್ನ ಇಡೀ ರಾಜ್ಯಾದ್ಯಂತ ಪ್ರಚಾರ ಮಾಡಿಕೊಂಡು ಒಂದು ದೊಡ್ಡ ಪ್ರತಿಭಟನೆಗಳನ್ನ ಬಳಸ್ಕೊಂಡು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖ್ಯಮಂತ್ರಿನ ಅಧಿಕಾರದಿಂದ ಇಳಿಸಂತ ಕೆಲಸನೂ ಸಹ ತಾವು ಮಾಡ್ತಾ ಇದ್ದೀರಿ. ಅದು ಬಿಜೆಪಿ ಜೆಡಿಎಸ್ ಗಳಿಗೆ ಇದು ಶ್ರೇಯಸ್ಸಲ್ಲ, ಶೋಭೆ ತರಂತದ್ದಲ್ಲ. ಮೈಸೂರು ಪ್ರಾಂತ್ಯದ ಮೂಡ ಏನಿದೆ ಅದರಲ್ಲಿ ಪ್ರತಿಯೊಬ್ಬರಿಗೂ ಸಹ ಸೈಟ್ಗಳು ಅಲಾಟ್ ಆಗಿದೆ. ದೇವೇಗೌಡರ ಕುಟುಂಬಕ್ಕೂ ಆಗಿದೆ, ಇತರೆ ಜೆಡಿಎಸ್ ಮುಖಂಡರಿಗೂ ಆಗಿದೆ, ಬಿಜೆಪಿ ಮುಖಂಡರಿಗೂ ಆಗಿದೆ. ಕಳೆದ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು ಸಾವಿರಾರು ಕೋಟಿ ಹಗರಣಗಳು, ಅದು ಅಂಕಿಅಂಶಕ್ಕೆ ಸಿಕ್ಕೋದಿಲ್ಲ, ಬಿಟ್ಕಾಯಿನ್ ಹಗರಣ ಅಂತ, ಅದೇನಾಯ್ತು ಅನ್ನೋದೇ ಗೊತ್ತಿಲ್ಲ. ಆ ಮಟ್ಟಕ್ಕೆ ಒಂದು ದೊಡ್ಡ ಸ್ಕ್ಯಾಮ್ ಅದು. ಅದ್ರ ಬಗ್ಗೆ ಪ್ರಾಸಿಕ್ಯೂಷನ್ ಮಾಡಿ ಅಂದ್ರೆ ಅದ್ರ ಬಗ್ಗೆ ಮಾಡೋದಕ್ಕೆ ತಯಾರಿಲ್ಲ ಗವರ್ನರ್. ಏಕಪಕ್ಷೀಯವಾಗಿ ಕಾಂಗ್ರೆಸ್ ವಿರುದ್ಧ ಹರಿಹಾಯಂತದ್ದು, ಅವ್ರನ್ನ ಅಧಿಕಾರದಿಂದ ಇಳಿಸಂತ ಕೆಲಸ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಬರ್ಲಿ, ನಮ್ಗೆ ಒಳ್ಳೇದ್ ಕೆಲಸ ಮಾಡ್ತಾರೆ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ. ಜೆಡಿಎಸ್ ನವರಿಗೆ ಹತ್ತೊಂಬತ್ತು ಸೀಟ್ ಗೆದ್ದಿದ್ದಾರೆ. ಬಿಜೆಪಿಗೂ ಸಹ ಅವಕಾಶ ಮಾಡಿ ತಾವು ಅಪೋಸಿಷನ್ ಅಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಪೋಸಿಷನ್ ಇದ್ದು ಮಾಡಿ, ನೀವು ತಪ್ಪುಗಳನ್ನ ಹುಡುಕ್ರಿ, ಆದ್ರೆ ಸುಳ್ಳನ್ನ ಸುಳ್ಳನ್ನ ಅದೇ ದೊಡ್ಡ ತಪ್ಪು ಅಂತೇಳಿ ಸುಳ್ಳನ್ನೇ ನಿಜ ಮಾಡಂತ ಕೆಲಸ ಇವತ್ತಿನ ದಿನ ಬಿಜೆಪಿ ಜೆಡಿಎಸ್ ಪಕ್ಷ ಈ ರಾಜ್ಯದಲ್ಲಿ ಮಾಡ್ತಾ ಇದೆ. ಇದು ಅವರ ಘನತೆ ಗೌರವಕ್ಕೆ ಶೋಭೆ ತರಂತ ವಿಚಾರ ಅಲ್ಲ. ಹೋರಾಟ ಮಾಡ್ತೀವಿ, ಅವರ ಬೆನ್ನ ಹಿಂದೆಗೆ ನಾವೆಲ್ಲರೂ ಸಹ ನಿಮ್ಮೊಂದಿಗೆ ಗಟ್ಟಿಯಾಗಿ ನಿಂತ್ಕೊಳ್ಳುವಂತ ಕೆಲಸನೂ ಸಹ ನಾವು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಬಿಜೆಪಿ ಪಕ್ಷದ ಕಾರ್ಯಕರ್ತರಂತೆ ವರ್ತನೆ ಮಾಡ್ತಾರಂತ ಗೌರವಾನ್ವಿತ ರಾಜ್ಯಪಾಲರನ್ನ ಈ ರಾಜ್ಯದಿಂದ ವಜಾ ಮಾಡಬೇಕು. ಮಾನ್ಯ ರಾಷ್ಟ್ರಪತಿಗಳು ಕೂಡಲೇ ರಾಜ್ಯಕ್ಕೆ ಇನ್ನೊಬ್ಬ ರಾಜ್ಯಪಾಲರನ್ನ ನಿಯೋಜನೆ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ದಿನ ನಮ್ಮ ಮಾಜಿ ಸಚಿವರು ವಿ ಮುನಿಯಪ್ಪಣ್ಣವರು ಮತ್ತೆ ನಮ್ಮೆಲ್ಲ ಶ್ರೀನಿವಾಸ ರಾಮಯ್ಯ ಅವರು, ಸುಬ್ರಹ್ಮಣ್ಯ ಅಣ್ಣನವರು, ಅನೇಕ ನಮ್ಮೆಲ್ಲ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಸಹ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇವರ ಧೋರಣೆಗಳನ್ನ ಖಂಡಿಸಿ ರಾಷ್ಟ್ರಪತಿಗಳಿಗೆ ನಮ್ಮ ಮನವಿನ ಮುಟ್ಟಿಸ್ಬೇಕು ಅಂತೇಳಿ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಇವತ್ತಿನ ದಿನ ನಮ್ಮ ಮನವಿ ಪತ್ರವನ್ನ ಸಲ್ಲಿಸುವಂತ ಕೆಲಸ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಸಹಕಾರ ಕೊಟ್ಟು ಈ ಒಂದು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸುತ್ತೀರಿ. ಈಗಾಗಲೇ.